ಯಾವ ದೇಶದಲ್ಲಿ ಪ್ರೀತಿಯ ಸೇತುವೆ, ಲವ್ ಬ್ರಿಡ್ಜ್ ಇದೆ? ನಿಮ್ಮ options: A France, B Italy, C Japan, D Spain. ಸರಿಯಾದ ಉತ್ತರ ಆಪ್ಷನ್ ಎ ಫ್ರಾನ್ಸ್. ಪ್ಯಾರಿಸ್ನ ಪಾಂಟ್ ಡೆಸ್ ಆರ್ಟ್ಸ್ ಸೇತುವೆಯಲ್ಲಿ ಪ್ರೇಮಿಗಳು ಲಾಕ್ ಹಾಕಿ ತಮ್ಮ ಪ್ರೀತಿಯನ್ನು ಶಾಶ್ವತಗೊಳಿಸುತ್ತಾರೆ. ಯಾವ ಗ್ರಹದಲ್ಲಿ ಮಿಂಚು ಮಳೆ ಬೀಳುತ್ತದೆ? ನಿಮ್ಮ ಆಪ್ಷನ್ಸ್: ಎ ಮಂಗಳ, ಬಿ ಶುಕ್ರ, ಸಿ ಶನಿ, ಡಿ ಗುರು. ಸರಿಯಾದ ಉತ್ತರ ಆಪ್ಷನ್ ಡಿ ಗುರು. ಗುರು ಗ್ರಹದಲ್ಲಿ ಪ್ರಬಲ ಗಾಳಿಯಿಂದ ಉಂಟಾಗುವ ಅಸಾಮಾನ್ಯ ಮಿಂಚುಗಳು ಭೂಮಿಗಿಂತ 1000 ಪಟ್ಟು ಬಲವಾದವು. ಯಾವ ಹಣ್ಣು ತಿನ್ನುವುದರಿಂದ ಮನಸ್ಸು ಹ್ಯಾಪಿ ಹಾರ್ಮೋನ್ ಬಿಡುಗಡೆ ಮಾಡುತ್ತದೆ? ನಿಮ್ಮ ಆಪ್ಷನ್ಸ್: ಎ ಬಾಳೆಹಣ್ಣು, ಬಿ ಕಿತ್ತಳೆ, ಸಿ ಮಾವು, ಡಿ ಪೇರಳೆ. ಸರಿಯಾದ ಉತ್ತರ ಆಪ್ಷನ್ ಎ ಬಾಳೆಹಣ್ಣು. ಬಾಳೆಹಣ್ಣು ತಿನ್ನುವುದರಿಂದ ಸೆರೋಟೋನಿನ್ ಹೆಚ್ಚಾಗಿ ಮನಸ್ಸು ಉಲ್ಲಾಸಗೊಳ್ಳುತ್ತದೆ. ಯಾವ ಪ್ರಾಣಿಯ ಕಣ್ಣು ಮಾನವನಿಗಿಂತ ದೊಡ್ಡದು? ನಿಮ್ಮ ಆಪ್ಷನ್ಸ್: ಎ ಆನೆ, ಬಿ ತಿಮಿಂಗಿಲ, ಸಿ ಆಮೆ, ಡಿ ಮೀನು. ಸರಿಯಾದ ಉತ್ತರ ಆಪ್ಷನ್ ಬಿ ತಿಮಿಂಗಿಲ. ತಿಮಿಂಗಿಲದ ಕಣ್ಣು ಫುಟ್ಬಾಲ್ ಅಳತೆಯಷ್ಟಿರುತ್ತದೆ. ಇದು ಅದ್ಭುತ ಪ್ರಕೃತಿಯ ವಿನ್ಯಾಸ. ಯಾವ ಹೂವಿನ ಬಣ್ಣದ ಬದಲಾವಣೆ ಪ್ರೀತಿಯ ಸಂಕೇತವಾಗಿ ಪರಿಗಣಿಸಲಾಗಿದೆ? ನಿಮ್ಮ options: A rose, B tulip, C lotus, D ಮಲ್ಲಿಗೆ. ಸರಿಯಾದ ಉತ್ತರ ಆಪ್ಷನ್ ಎ ರೋಸ್. ಕೆಂಪು ರೋಸ್ ಪ್ರೀತಿ, ಬಿಳಿ ರೋಸ್ ಶುದ್ಧತೆ, ಹಳದಿ ರೋಸ್ ಸ್ನೇಹ. ಬಣ್ಣವೇ ಭಾವನೆಯಾಗಿದೆ. ಇಂತಹ ಇನ್ನಷ್ಟು ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ಯಾವ ಗ್ರಹದಲ್ಲಿ ಒಂದು ದಿನ ಒಂದು ವರ್ಷಕ್ಕಿಂತ ಉದ್ದವಾಗಿರುತ್ತದೆ? ನಿಮ್ಮ ಆಪ್ಷನ್ಸ್: ಎ ಶುಕ್ರ, ಬಿ ಮಂಗಳ, ಸಿ ಶನಿ, ಡಿ ಬುಧ. ಸರಿಯಾದ ಉತ್ತರ ಆಪ್ಷನ್ ಎ ಶುಕ್ರ. ಶುಕ್ರ ತನ್ನ ಅಕ್ಷದ ಸುತ್ತ ತುಂಬಾ ನಿಧಾನವಾಗಿ ತಿರುಗುವುದರಿಂದ ಒಂದು ದಿನ is equal to ಒಂದು ವರ್ಷಕ್ಕಿಂತ ಉದ್ದವಾಗಿರುತ್ತದೆ. Love Palace ಎಂದು ಕರೆಯಲ್ಪಟ್ಟ ಅರಮನೆ ಯಾವುದು? ನಿಮ್ಮ options: A Hawa Mahal, B Lake Palace, C Fatehpur Sikri, D Umaid Bhawan.
ಸರಿಯಾದ ಉತ್ತರ ಆಪ್ಷನ್ ಬಿ ಲೇಕ್ ಪ್ಯಾಲೇಸ್. ಉದಯ್ಪುರದ ಸರೋವರದ ಮಧ್ಯದಲ್ಲಿರುವ ಈ ಅರಮನೆ ಹನಿಮೂನ್ ಕಿಂಗ್ಡಮ್ ಎಂದೂ ಪ್ರಸಿದ್ಧ. ಯಾವ ರಾಜನ ಅರಮನೆಯಲ್ಲಿ ರಹಸ್ಯ ಕೋಣೆಗಳು ಇದ್ದವು ಎಂದು ಹೇಳುತ್ತಾರೆ? ನಿಮ್ಮ options: A Akbar, B Chandragupta, C Samudragupta, D Krishnadevaraya. ಸರಿಯಾದ ಉತ್ತರ ಆಪ್ಷನ್ ಡಿ ಕೃಷ್ಣದೇವರಾಯ. ವಿಜಯನಗರದ ಅರಮನೆಯಲ್ಲಿ ಅಡಗಿದ್ದ ರಹಸ್ಯ ಮಾರ್ಗಗಳು ಮತ್ತು ಖಜಾನೆಗಳ ಕಥೆಗಳು ಇಂದಿಗೂ ಜೀವಂತವಾಗಿವೆ. ಭಾರತದ ಮೊದಲ ಸೌಂದರ್ಯ ಕೌಟುಂಬಿಕ ವಸ್ತುಗಳು ಬಳಸಿದ ಕಾಲ ಯಾವುದು? ನಿಮ್ಮ ಆಪ್ಷನ್ಸ್: ಎ ಸಿಂಧೂ ಯುಗ, ಬಿ ಮೌರ್ಯ ಯುಗ, ಸಿ ಗುಪ್ತ ಯುಗ, ಡಿ ಚೋಳ ಯುಗ. ಸರಿಯಾದ ಉತ್ತರ ಆಪ್ಷನ್ ಎ ಸಿಂಧೂ ಯುಗ. ಆ ಕಾಲದ ಮಹಿಳೆಯರು ನೈಸರ್ಗಿಕ ಅಲಂಕಾರ ವಸ್ತುಗಳಿಂದ ತಮಗೆ ಶೃಂಗಾರ ಮಾಡಿಕೊಳ್ಳುತ್ತಿದ್ದರು. ಯಾವ ರಾಜನ ಕಾಲದಲ್ಲಿ ನೃತ್ಯ ಮತ್ತು ಸಂಗೀತ ಕಲೆ ಚಿನ್ನದ ಯುಗ ತಲುಪಿತು? ನಿಮ್ಮ options: A Ashoka, B Harshavardhana, C Chandragupta, D Krishnadevaraya. ಸರಿಯಾದ ಉತ್ತರ ಆಪ್ಷನ್ ಡಿ ಕೃಷ್ಣದೇವರಾಯ. ತಾನೇ ಕವಿಯೂ ಕಲಾಪ್ರೇಮಿಯೂ ಆಗಿದ್ದ ಈ ರಾಜನ ಕಾಲದಲ್ಲಿ ಕನ್ನಡ ಸಂಸ್ಕೃತಿ ಅರಳಿತ್ತು. ಭಾರತದ ಅತಿ ಸುಂದರ ದೇವಾಲಯ ಶಿಲ್ಪಗಳು ಯಾವ ಕಾಲದವು? ನಿಮ್ಮ ಆಪ್ಷನ್ಸ್: ಎ ಚಾಲುಕ್ಯ ಯುಗ, ಬಿ ಗುಪ್ತ ಯುಗ, ಸಿ ಚೋಳ ಯುಗ, ಡಿ ಪಲ್ಲವ ಯುಗ. ಸರಿಯಾದ ಉತ್ತರ ಆಪ್ಷನ್ ಎ ಚಾಲುಕ್ಯ ಯುಗ. ಬಾದಾಮಿ, ಐಹೊಳೆ, ಪಟ್ಟದಕಲ್ ಕಲ್ಲಿನಲ್ಲಿ ಪ್ರೇಮದ ಕಲೆ ಮೂಡಿಸಿದ ಯುಗವಾಗಿತ್ತು. ಯಾವ ಇತಿಹಾಸ ಪ್ರಸಿದ್ಧ ವ್ಯಕ್ತಿಯನ್ನು ಪ್ರೇಮದ ಕವಿ ಎಂದು ಕರೆಯಲಾಗುತ್ತದೆ? ನಿಮ್ಮ options: A Kalidasa, B Bhasa, C Tikkana, D Kamban. ಸರಿಯಾದ ಉತ್ತರ ಆಪ್ಷನ್ ಎ ಕಾಳಿದಾಸ. ಅವನ ಮೇಘದೂತ ಕಾವ್ಯದಲ್ಲಿ ಪ್ರೇಮ, ಪ್ರಕೃತಿ ಮತ್ತು ಕಾವ್ಯ ಸೌಂದರ್ಯ ಸಮಪಾಲಾಗಿ ಹರಿಯುತ್ತವೆ. ಯಾವ ಪುರಾತನ ನಗರವನ್ನು ಪ್ರೀತಿಯ ತೋಟ ಎಂದು ಪ್ರಾಚೀನರು ಕರೆಯುತ್ತಿದ್ದರು? ನಿಮ್ಮ options: A Madurai, B Pataliputra, C Ajanta, D Vikramshila.
ಸರಿಯಾದ ಉತ್ತರ ಆಪ್ಷನ್ ಎ ಮಧುರೈ. ತಮಿಳುನಾಡಿನ ಈ ನಗರ ಪ್ರೇಮದ ದೇವತೆ ಮೀನಾಕ್ಷಿ ದೇವಿಗೆ ಅರ್ಪಿತವಾದ ಪ್ರೇಮದ ನೆಲೆ. ಭಾರತದ ಅತಿ ಸುಂದರ ಕೋಟೆ ಎಂದು ಕರೆಯಲ್ಪಡುವ ಕೋಟೆ ಯಾವುದು? ನಿಮ್ಮ ಆಪ್ಷನ್ಸ್: ಎ ಆಂಬರ್ ಕೋಟೆ, ಬಿ ಚಿತ್ತೋರ್ಗಢ ಕೋಟೆ, ಸಿ ಗೋಲ್ಕೊಂಡ ಕೋಟೆ, ಡಿ ಮೈಸೂರು ಕೋಟೆ. ಸರಿಯಾದ ಉತ್ತರ ಆಪ್ಷನ್ ಎ ಆಂಬರ್ ಕೋಟೆ. ರಾಜಸ್ಥಾನದ ಈ ಕೋಟೆಯ ವಿನ್ಯಾಸ ಮತ್ತು ಕಲೆ ಶೈಲಿ ರಾಜಕುಮಾರಿಯರ ಸೌಂದರ್ಯಕ್ಕೆ ಸ್ಫೂರ್ತಿಯಾಗಿತ್ತು. ಸರಿಯಾದ ಉತ್ತರ ಆಪ್ಷನ್ ಎ ಆಂಬರ್ ಕೋಟೆ. ರಾಜಸ್ಥಾನದ ಈ ಕೋಟೆಯ ವಿನ್ಯಾಸ ಮತ್ತು ಕಲೆ ಶೈಲಿ ರಾಜಕುಮಾರಿಯರ ಸೌಂದರ್ಯಕ್ಕೆ ಸ್ಫೂರ್ತಿಯಾಗಿತ್ತು. ಈ ಪ್ರಶ್ನೆಯ ಉತ್ತರ ಎಲ್ಲರೂ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ವಿಡಿಯೋ ಇಷ್ಟವಾದರೆ ತಪ್ಪದೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಹೈಪ್ ಮಾಡಿ.